ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಕುಡಿದ ಅಮಲಿನಲ್ಲಿ ವಿದ್ಯುತ್ ಕಂಬವೇರಿ ತಂತಿಯ ಮೇಲೆ ಮಲಗಿದ ಮಹಾ ಕುಡುಕ. ಈತ ಕುಡುಕರಲ್ಲಿಯೇ ಮಹಾ ಕುಡುಕ ಇದ್ದಿರಬಹುದು. ಹೀಗಾಗಿ ಕುಡಿದ ನಶೆಯಲ್ಲಿ ಈ ವ್ಯಕ್ತಿ ಕಂಬ ಏರಿ ಮಲಗಿ ಶಾಕ್ ತರಿಸುವ ವಿಡಿಯೋವೊಂದನ್ನು ವೈರಲ್ ಮಾಡಿದ್ದಾರೆ. ವ್ಯಕ್ತಿಯೊಬ್ಬ ಕುಡಿದ ಅಮಲ್ನಲ್ಲಿ ವಿದ್ಯುತ್ ಕಂಬ ಏರುತ್ತಿರುವುದು ಅಲ್ಲಿದ್ದ ಜನರು ದೂರದಿಂದಲೇ ನೋಡುತ್ತಿರುವುದನ್ನ ವಿಡಿಯೋದಲ್ಲಿ ಕಾಣಬಹುದು. ಇನ್ನು ಆಂಧ್ರ ಪ್ರದೇಶದ ಮಾನ್ಯಂ ಜಿಲ್ಲೆಯ ಪಾಲಕೊಂಡ ಮಂಡಲದ ಎಂ ಸಿಂಗಪೂರ್ನಲ್ಲಿ ಇಂತಹದ್ದೊಂದು ವಿಚಿತ್ರ ಘಟನೆ ನಡೆದಿದೆ. ಆದರೆ ವಿಡಿಯೋದ ಸತ್ಯಾಸತ್ಯತೆಯ ಬಗ್ಗೆ ಇನ್ನೂ ತಿಳಿದಿಲ್ಲ. ಕಂಬದ ಬಳಿಗೆ ಓಡಿದ ಆತ ಮೇಲಕ್ಕೇರಿ ಹೋಗಿದ್ದಾನೆ. ಅಲ್ಲಿದ್ದವರು ಎಷ್ಟೇ ಕೂಗಿದರೂ ಲೆಕ್ಕಿಸಲಿಲ್ಲ. ಮೇಲೆ ಹೋಗಿ ವಿದ್ಯುತ್ ತಂತಿಗಳ ಮೇಲೆ ಆರಾಮಾಗಿ ಮಲಗಿಕೊಂಡಿದ್ದಾನೆ. ಸ್ವಲ್ಪ ಹೊತ್ತಿನಲ್ಲಿ ಆತನಿಗೆ ಮೋಡಗಳಲ್ಲಿ ತೇಲಾಡಿರುವಂತೆ ಭಾಸವಾಗಿದೆ. ಎಲ್ಲರೂ ಅಲ್ಲಿಂದ ಕೆಳಗೆ ಬೀಳುತ್ತಾನೆ ಎಂದು ಟೆನ್ಷನ್ ಆಗಿರಬಹುದು. ಅವರು ಅವನನ್ನ ಕೆಳಗೆ ಇಳಿಯುವಂತೆ ಎಷ್ಟೇ ಕಿರ್ಚಿದರೂ ಆತ ಮಾತ್ರ ಯಾರೇ ಕೂಗಾಡ್ಲಿ, ಊರೇ ಹೋರಾಡ್ಲಿ ಎಂದು ಪ್ರತಿಕ್ರಿಯಿಸದೆ ಹಾಗೆ ಮಲಗಿಕೊಂಡಿದ್ದ ಎಂದು ವರದಿಯಿಂದ ತಿಳಿದು ಬಂದಿದೆ.